ನಮಸ್ಕಾರ, GAUTAMI news Karnataka ವಿಜಯಪುರದಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಬಸವ ಸಂಸ್ಕೃತಿ ವಿಶ್ವ ಸಂಸ್ಕೃತಿ, ಈ ಸಂಸ್ಕೃತಿಯ ಶ್ರೇಷ್ಠತೆಯ ಪ್ರಸಾರಕ್ಕಾಗಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಸಂಘಟಿಸಲಾಗಿದ್ದು, ಸೆಪ್ಟೆಂಬರ್ 1ರಿಂದ ಬಸವ ಜನ್ಮಭೂಮಿ ಬಸವನ ಬಾಗೇವಾಡಿಯಿಂದ ಈ ಅಭಿಯಾನ ಪ್ರಾರಂಭಗೊಳ್ಳಲಿದ್ದು, ಅಕ್ಟೋಬರ್ 1ರವರೆಗೆ ಬಸವ ಸಂಸ್ಕೃತಿ ಅಭಿಯಾನವನ್ನು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ತಲುಪಲಿದೆ ಎಂದು ಬಸವನ ಬಾಗೇವಾಡಿ ವಿರಕ್ತ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ VC Nagtan, ಸಾಹಿತಿ ಜಂಬುನಾಥ ಕಂಚಾನ್ ಸೇರಿದಂತೆ ಮೊದಲಾದವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ GAUTAMI news Karnataka. ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಮೂಡಿಸುವಂತ ಕಾರ್ಯವನ್ನು ಮಾಡಬೇಕಾಗಿದೆ. ಇವತ್ತು ಕರ್ನಾಟಕ ಸರ್ಕಾರ ಬಸವ ಸಂಸ್ಕೃತಿ ಅಂದ್ರೆ ನಮ್ಮ ವಿಶ್ವಗುರು ಬಸವಣ್ಣವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಂತ ಹೇಳಿದ ಘೋಷಣೆ ಆಗಿದ್ದು ನಮ್ಗೆ ಸಂತೋಷ ಆಗಿದೆ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವ್ಯವಸ್ಥೆಯನ್ನು ಮುಟ್ಟಬೇಕು, ಜನತೆಗೆ ಬಸವ ಸಂಸ್ಕೃತಿಯನ್ನ ಎತ್ತಿ ತೋರಿಸಬೇಕು ಅನ್ನೋ ಕಾರಣಕ್ಕಾಗಿನೇ ಈ ಒಂದು ಯಾತ್ರೆ ನಡೀತಾ ಇದೆ. ಈ ಯಾತ್ರೆಯಲ್ಲಿ ಪ್ರತಿದಿನನೂ ಕೂಡ ಪ್ರತಿಯೊಂದು ಜಿಲ್ಲೆಯೂ ಕೂಡ ನಡೀತಾ ಇದೆ. ಸೆಪ್ಟೆಂಬರ್ 1ರಿಂದ ಬೆಳಿಗ್ಗೆ ಸೆಪ್ಟೆಂಬರ್ 1ನೇ ತಾರೀಕು ಬೆಳಿಗ್ಗೆ ನಮ್ಮ ಬಸವನ ಬಾಗೇವಾಡಿಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಬೆಳಿಗ್ಗೆ 11 ಗಂಟೆಗೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರ ಕುರಿತು ಒಂದು ಸಂವಾದ ಇರ್ತದೆ. ಕಾಲೇಜು ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಕುರಿತು ಅಥವಾ ಈ ವಚನ ಸಾಹಿತ್ಯದ ಕುರಿತು ಒಂದಿಷ್ಟು ಸಂವಾದ ಇರ್ತದೆ.
ಸಂವಾದ.
ಆ ಸಂವಾದ ಮುಗಿದ ತಕ್ಷಣ ಸಾಯಂಕಾಲ 4 ಗಂಟೆಗೆ ರಥಯಾತ್ರೆ ಇರ್ತದೆ. ಅಲ್ಲಿ ರಥಯಾತ್ರೆಯಲ್ಲಿ ನಾಡಿನ ಎಲ್ಲ ಪರಮ ಪೂಜ್ಯರು ಮತ್ತು ಜೊತೆಗೆ ವಿಶೇಷವಾಗಿ ಬಸವನ ಬಾಗೇವಾಡಿಯಲ್ಲಿ 1100ಕ್ಕೂ ಹೆಚ್ಚು ತಾಯಂದಿರು ವಚನ ಗ್ರಂಥಗಳನ್ನ, ಜೊತೆಗೆ 770 ಅಮರಗಣಗಳ ನಿಮಿತ್ತವಾಗಿ 770 ಧ್ವಜವನ್ನ ಹಿಡಿಯುವುದರ ಮುಖಾಂತರ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಹಾಗೆ ಎಲ್ಲ ನಾಡಿನ ಬಸವ ಅಭಿಮಾನಿಗಳು ಕೂಡ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಅದಾದ ಬಳಿಕ ಸಾಯಂಕಾಲ 6 ಗಂಟೆಗೆ ನಮ್ಮ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ, ಅಂದ್ರೆ CBSE ಶಾಲೆಯ ಆವರಣದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ. ಆ ಕಾರ್ಯಕ್ರಮ ಸರಿಯಾಗಿ 6 ಗಂಟೆಗೆ ಅಲ್ಲಿ ಪ್ರಾರಂಭ ಆಗ್ತದೆ. 6 ಗಂಟೆಯಿಂದ 6:30ವರೆಗೂ ಸಂಗೀತ ವ್ಯವಸ್ಥೆ ಇರ್ತದೆ, ಅಂದ್ರೆ ವಚನ ಸಂಗೀತ. ಅದಾದ ಬಳಿಕ ಒಂದು 3 ಜನ ಸ್ವಾಮೀಜಿಯವರು, ಒಬ್ಬರು ವಿದ್ವಾಂಸರು ಮತ್ತು ಉದ್ಘಾಟನಾ ಕಾರ್ಯಕ್ರಮ ಇದು ನಡೀತದ. ಅದಾದ ಬಳಿಕ ಒಂದಿಷ್ಟು ವಚನ ಸಂಗೀತ. ಅದಾದ ನಂತರ ಮತ್ತೆ ಒಂದು ಜಂಗಮನರೇಗ ಅನ್ನುವಂತಹ ಒಂದು ನಾಟಕ, ಸಾನಿಹಳ್ಳಿ ಪರಮಪೂಜ್ಯ ರಚನೆ ಮಾಡಿದಂತಹ ಜಂಗಮನರೇಗ ಅಂತ ನಾಟಕವನ್ನು 1.5 ತಾಸಿನ ನಾಟಕ ಮುಗಿಸ್ಕೊಂಡ ತಕ್ಷಣ ಪ್ರಸಾದ ಎಲ್ಲರಿಗೂ ಕೂಡ ಬೆಳಗಿನ 10 ಗಂಟೆಯಿಂದ ಸಾಯಂಕಾಲ ರಾತ್ರಿ 10ವರೆಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತೇವೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ಅನ್ನೋದು ತಮ್ಮ ಕಳಕಳಿ.